ಶ್ರೀ ಶ್ರೀ ಚಂದ್ರಶೇಖರನಾಥ ಮಹಾಸ್ವಾಮಿಗಳವರು ಎಂಬತ್ತು ವರ್ಷಗಳನ್ನು ಪರೈಸಿ ಎಂಬತ್ತೆ ಒಂದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವ ಸಂದರ್ಭದಲ್ಲಿ ನಿನ್ನೇಕೀರಾಗಿದ್ದಾರೆ ಸಮಾಜದ ಬಡವರ ಸಾಮಾನ್ಯರ ಮನೆಗಳಲ್ಲಿ ಹೋಗಿ ಸಂಸ್ಕಾರವನ್ನು ಓದನೆ ಮಾಡೋದು ಮುಖ ಸಾಮಾನ್ಯನಲ್ಲೂ ಕೂಡ ಒಂದು ಶಕ್ತಿ ಇದೆ ಸಾಮಾನ್ಯನೂ ಕೂಡ ಭಕ್ತರನ್ನು ರೂಪಿಸ್ಕೊಳ್ಬೋದು ಅನ್ನೋದಕ್ಕೆ ವಿಶ್ವಹಕಲಿಗರ ಮಾತನಾಟ ನಮ್ಮೆಲ್ಲ ರಾಧಾಟದೇವ್ರಮ ಪೂಜ್ಯ ಶ್ರೀ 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 ಮಾಲಗಂಗಾಥ ಮಹಾಸ್ವಾಮಿಗಳವರಾಶೀರ್ವಾದವನ್ನು ಪಡೆದು ಸಾಕಷ್ಟು ಒಳ್ಳೆಯ ಕೆಲಸ ಮಾಡಿದ್ದಾರೆ ಅವರಿವತ್ತು ನಮ್ಮನ್ನು ತಿಳಿತಾರೆ ಅವರ ಅನೇಕ ದಿನಚರಿಗಳು ಅವರ ದೂರದೃಷ್ಟಿ ನಿಷ್ಠುರವಾದ ಮ ಸಂದೇಶಗಳು ನಮಗೆ ಇವತ್ತು ಕೂಡ ಚಾಚು ತಪ್ಪದೆ ಇರ್ತಕ್ಕಂಥದ್ದು ಸಮಾಜ ಸಮಾಜದಲ್ಲಿರ್ತಕ್ಕಂಥ ಕೆಲವು ನ್ಯೂನತೆಗಳು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ಹಕ್ಕನ್ನು ಎಲ್ಲ ಒಂದು ಕಡೆ ಬೇರೆ ಅನ್ಯ ಸಮಾಜದವರು ಕೂಡ ಅವರವರ ನೋವುಗಳನ್ನು ಅವ್ರು ತೋಡ್ಕೊಳ್ಳುವಾಗ ನಮ್ಮ ಸಮಾಜದಲ್ಲೂ ಕೂಡ ಕೆಲವು ನ್ಯೂನತೆಗಳು ಇವೆ ಅದನ್ನು ಸರಿಪಡಿಸ್ಬೇಕು ಅಂತ ಧೈರ್ಯವಾಗಿ ಹೇಳುತ್ತ ಹೇಳಿ ಸಮಾಜದ ಸಂಘಟನೆಯನ್ನು ಕೂಡ ಮಾಡ್ಕೊಂಡು ಬಂದಿರ್ತಕ್ಕಂಥ ಅಪರೂಪದ ಮಹಾನ್ ಅವರು ಅಗಲಿದ್ದಾರೆ ಅವರ ಆತ್ಮಶಯ ಶಾಂತಿ ಅವರ ಕೆಲವು ಆದರ್ಶಗಳನ್ನು ನಾವು ಮುಂದಿನ ಪೀಳಿಗೆಗೆ ಪರಿಚಯಿಸ್ತಕ್ಕಂಥ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡೋಣ ಭಗವಂತ ಅವರ ಆತ್ಮಶಾಂತಿ ಕೊಡಿ ಅವರ ಬೆಳಗಾಯನಿದೆ ಶಿಕ್ಷೆ ಕೋಟಿ ಪ್ರಾಯಶಃ ಒಬ್ಬೊಬ್ಬರು ಕೂಡ ನೋವನ್ನು ಹಂಚುವುದಕ್ಕೆ ಭಗವಂತನ ಶಕ್ತಿನ ಪ್ರಾರ್ಥನೆ ಮಾಡಿ ಕೋರುತ್ತೆ